ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕನ್ನಡ masters ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಪ್ತವಾಗಿ ನಿಮ್ಮ ಮನೆಯಲ್ಲಿ ಈ ಸ್ಥಾನದಲ್ಲಿ ಎರಡು ಲವಂಗಗಳನ್ನು ಮುಚ್ಚಿಡಿ, ನಂತರ ಆಗುವಂಥ ಚಮತ್ಕಾರ ನೀವೇ ನೋಡಿ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಕೆಲವು ತುಂಬ ಪ್ರಭಾವಶಾಲಿಯಾಗಿರುವಂಥ ಚಮತ್ಕಾರಿಕ ಉಪಾಯಗಳನ್ನು ತಿಳಿಸ್ಕೊಡ್ತೀವಿ. ವಿಶೇಷವಾಗಿ ಎರಡು ಲವಂಗಗಳ ಬಗ್ಗೆ ಇರುವಂಥ ಮಾಹಿತಿಯನ್ನು ತಿಳಿಸ್ತೀವಿ. ಒಂದು ವೇಳೆ ನೀವೇನಾದರೂ ಕೇವಲ ಎರಡು ಲವಂಗಗಳ ಈ ಅದ್ಭುತವಾದ ಚಮತ್ಕಾರಿಕ ಉಪಾಯವನ್ನು ಮಾಡಿದ್ರೆ ಖಂಡಿತವಾಗಿ ನಿಮಗೆ ನಿಮ್ಮ ಜೀವನದಲ್ಲಿ ಹಲವಾರು ಪ್ರಕಾರದ ದೊಡ್ಡ ಕಠಿಣವಾದ ಕಷ್ಟಗಳಿಂದ ಮುಕ್ತಿ ಸಿಗುತ್ತದೆ. ಸ್ನೇಹಿತರೆ, ಈ ಉಪಾಯಗಳು ನಿಮ್ಮ ಮನೆಯಲ್ಲಿ ಹಣದ ಆದಾಯವನ್ನು ಹೆಚ್ಚಿಗೆ ಮಾಡಲು ಸಹಾಯಕ ಆಗಿವೆ. ಸ್ನೇಹಿತರೆ, ಇಲ್ಲಂತೂ ನಾವೆಲ್ಲರೂ ಹಣ ಗಳಿಸಲು ಇಷ್ಟಪಡ್ತೇವೆ. ಆದರೆ ಕೆಲವು ಜನರು ಯಾವ ರೀತಿ ಇರ್ತಾರಂದರೆ ಶ್ರಮ ಪಡದೆ ಕಷ್ಟಪಡದೆ ತುಂಬ ಹಣ ಸಿಗಲಿ ಅಂತ ಇಷ್ಟಪಡ್ತಾ ಇರ್ತಾರೆ. ಆದರೆ ಸ್ನೇಹಿತರೆ, ಇದು ಅಸಾಧ್ಯವಾದ ಮಾತು ಆಗಿದೆ. ಯಾಕಂದರೆ ಎಲ್ಲಿ ನೀವು ಯಾವ ರೀತಿಯ ಕರ್ಮಗಳನ್ನು ಮಾಡ್ತೀರೋ ಅದೇ ರೀತಿ ಫಲ ನಿಮಗೆ ಸಿಗುತ್ತದೆ. ಆದರೆ ಹಲವಾರು ಬಾರಿ ಇಲ್ಲಿ ಈ ರೀತಿಯೂ ನೋಡಲು ಸಿಗುತ್ತಿದೆ, ಅಥವಾ ನೀವು ಸಹ ನೋಡಿರಬಹುದು. ಹಲವಾರು ಜನರು ಒಳ್ಳೆಯ ಕರ್ಮಗಳನ್ನು ಮಾಡ್ತಾರೆ, ಆದರೂ ಸಹ ಅವರ ಕರ್ಮಕ್ಕೆ ತಕ್ಕ ಹಾಗೆ ಅವರಿಗೆ ಫಲ ಸಿಗ್ತಾ ಇರೋದಿಲ್ಲ. ನಮ್ಮ ಈ ಉಪಾಯಗಳು ಅಂತಹದ ಜನರಿಗೋಸ್ಕರ ಇವೆ. ಯಾರೆಲ್ಲ ತುಂಬ ಶ್ರಮ ಕಷ್ಟಪಟ್ಟು ದುಡಿತಾ ಇರ್ತಾರೋ ಅವರಿಗೆ ಅದರ ತಕ್ಕ ಫಲ ಸಿಗ್ತಾ ಇರೋದಿಲ್ಲ. ಅಂಥವರು ಈ ಕೆಲವು ಉಪಾಯಗಳನ್ನು ಮಾಡಿ ನೋಡಿರಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ನಿಮ್ಮ ಮನೆಯ ಯಾವ ಸ್ಥಾನದಲ್ಲಿ ಈ ಎರಡು ಲವಂಗಗಳನ್ನು ಇಡೋದ್ರಿಂದ ಧನ ಸಂಪತ್ತಿನ ಆದಾಯ ಹೆಚ್ಚಾಗುತ್ತದೆ ಅಂತ ತಿಳಿದುಕೊಳ್ಳೋಣ. ಇಲ್ಲಿ ನಿಮಗೆ ಬೇಕಾಗಿರೋದು ಕೇವಲ ಎರಡು ಲವಂಗಗಳಷ್ಟೇ. ಇವು ಎಲ್ಲರ ಮನೆಯ ಅಡುಗೆ ಮನೆಯಲ್ಲಿ ತುಂಬ ಸುಲಭವಾಗಿ ಸಿಗುತ್ತವೆ. ಆದರೆ ಒಂದು ಮಾತು ನೆನಪಿರಲಿ, ಉಪಾಯಗಳನ್ನು ಮಾಡುವಾಗ ನಂಬಿಕೆ ಮನಸ್ಸಿನಲ್ಲಿರೋದು ತುಂಬ ಇಂಪಾರ್ಟೆಂಟ್ ಇದೆ. ಒಂದು ವೇಳೆ ನಂಬಿಕೆ ಇಲ್ಲ ಅಂದರೆ ಯಾವುದೇ ಉಪಾಯಗಳು ತಮ್ಮ ಕಾರ್ಯವನ್ನು ಮಾಡೋದಿಲ್ಲ. ಒಂದು ವೇಳೆ ನಂಬಿಕೆ ಇದ್ದರೆ ಖಂಡಿತವಾಗಿ ಇವು ನಿಮಗೆ ಫಲವನ್ನು ಕೊಡುತ್ತವೆ. ಯಾಕಂದರೆ ಒಂದು ಮಾತು ಈ ರೀತಿಯೂ ಇದೆ, ಎಲ್ಲಿ ನಂಬಿಕೆ ಇರುತ್ತದೆಯೋ ಅಲ್ಲಿ ಕಲ್ಲಿನಲ್ಲೂ ಸಹ ದೇವರನ್ನು ನಾವು ಕಾಣಬಹುದು. ಹಾಗಾಗಿ ಸ್ನೇಹಿತರೆ, ಈ ಉಪಾಯವನ್ನು ಪೂರ್ತಿಯಾಗಿ ನಂಬಿಕೆ ಇಟ್ಟು ಮಾಡಿರಿ. ಸ್ನೇಹಿತರೆ, ಇಲ್ಲಿ ಈ ಒಂದು ಮಾತನ್ನು ಕೂಡ ನೀವು ಗಮನದಲ್ಲಿಟ್ಕೊಳ್ಬೇಕು. ಉಪಾಯದ ಬಗ್ಗೆ ಯಾರಿಗೂ ಸಹ ಹೇಳಬಾರದು. ಒಂದು ವೇಳೆ ನೀವು ನಿಮ್ಮ ಮನೆಯಲ್ಲಿದ್ದರೆ ನಿಮ್ಮ ಜೊತೆ ನಿಮ್ಮ ಹೆಂಡತಿ ಇರ್ಬೋದು, ಗಂಡ ಇರ್ಬೋದು, ಅವರಿಗೂ ಸಹ ಇದರ ಬಗ್ಗೆ ಹೇಳಬಾರದು. ವಿಡಿಯೋ ಮುಂದುವರಿಸೋ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೂ ಶೇರ್ ಮಾಡಿ, ಕಮೆಂಟ್ನಲ್ಲಿ ಭಕ್ತಿಯಿಂದ ಜೈ ಬಜರಂಗಬಲಿ ಅಂತ ಬರೆಯಿರಿ. ಸ್ನೇಹಿತರೆ, ಈ ಉಪಾಯವನ್ನು ಮಾಡಲು ಎಲ್ಲಕ್ಕಿಂತ ಮೊದಲು ಎರಡು ಲವಂಗಗಳನ್ನು ನೀವು ತೆಗೆದುಕೊಳ್ಳಿರಿ. ಒಂದು ಚಿಕ್ಕದಾಗಿರುವ ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಎರಡು ಚೆನ್ನಾಗಿರುವಂಥ ಲವಂಗಗಳನ್ನು ಹಾಕಿ ಕಟ್ಟಬೇಕು. ಒಂದು ಮಾತು ನೆನಪಿರಲಿ, ಈ ಸಮಯದಲ್ಲಿ ತಾಯಿ ಮಹಾಲಕ್ಷ್ಮಿಯನ್ನು ನೀವು ಮನಸ್ಸಿನಲ್ಲಿ ಸ್ಮರಿಸಬೇಕು. ತಾಯಿ ಲಕ್ಷ್ಮೀದೇವಿಯನ್ನು ನೆನೆಯುತ್ತಾ ಈ ಲವಂಗಗಳನ್ನು ಅದರಲ್ಲಿ ಹಾಕಿ ಕಟ್ಟಬೇಕು. ಇಲ್ಲಿ ಬೇಕಾದರೆ ತಾಯಿ ಲಕ್ಷ್ಮೀದೇವಿಯವರ ಬೀಜ ಮಂತ್ರಗಳನ್ನು ಜಪ ಮಾಡಿರಿ. ಓಂ ಶ್ರೀಂ ಶ್ರೀಯೇ ನಮಃ ಈ ಮಂತ್ರವನ್ನು ಮನಸ್ಸಿನಲ್ಲಿ ಜಪ ಮಾಡುತ್ತಾ ಈ ಕಾರ್ಯವನ್ನು ಮಾಡಬಹುದು. ಅಥವಾ ಬರೀ ಶ್ರೀಮ್ ಅನ್ನೋ ಪದವನ್ನು ನೀವು ಜಪ ಮಾಡಬಹುದು. ಯಾವಾಗ ಈ ಗಂಟನ್ನು ನೀವು ಕಟ್ಟುತ್ತೀರೋ ಇದನ್ನು ಮಹಾಲಕ್ಷ್ಮಿಯ ಸ್ವರೂಪ ಅಂತ ತಿಳಿದು ಹಣ ಇಡುವಂಥ ಕಪಾಟ್ನಲ್ಲಿ ಅಥವಾ ಹಣ ಇಡುವಂಥ ಸ್ಥಾನದಲ್ಲಿ ಇಟ್ಟುಬಿಡಿ. ಅಥವಾ ಎಲ್ಲಿ ನೀವು ನಿಮ್ಮ ಬೆಲೆ ಬಾಳುವಂಥ ವಸ್ತುಗಳನ್ನು ಇಡ್ತಾ ಇರ್ತೀರೋ ಆ ಸ್ಥಾನದಲ್ಲಿ ಇದನ್ನು ಇಟ್ಟುಬಿಡಿ. ಇಲ್ಲಿ ಬೇಕಾದರೆ ಒಂದು ತುಪ್ಪದ ದೀಪವನ್ನು ಸಹ ನೀವು ದೇವರ ಮುಂದೆ ಹಚ್ಚಬಹುದು ಅಥವಾ ಊದಿನ ಕಡ್ಡಿಯನ್ನು ಸಹ ಹಚ್ಚಬಹುದು. ಇದಾದ ನಂತರ ಯಾವಾಗ ನೀವು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಲವಂಗಗಳನ್ನು ಹಾಕಿ ನೀವು ಹಣ ಇಡುವಂಥ ಕಪಾಟ್ ಅಥವಾ ಬೆಲೆ ಬಾಳುವ ವಸ್ತುಗಳಿರುವ ಸ್ಥಾನದಲ್ಲಿ ಇಡ್ತೀರೋ, ಇಲ್ಲಿ ಕೆಲವೇ ದಿನಗಳಲ್ಲಿ ಆಗುವಂಥ ಅದ್ಭುತವಾದ ಬದಲಾವಣೆಯನ್ನು ನೀವೇ ನೋಡ್ತೀರಾ. ಇಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂಥ ಏನೇ ಸಮಸ್ಯೆಗಳಿರಬಹುದು, ಅವೆಲ್ಲ ದೂರ ಆಗಲು ಶುರುವಾಗುತ್ತವೆ. ಈ ಒಂದು ಮಾತನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಎಲ್ಲಕ್ಕಿಂತ ಮೊದಲು ತಾಯಿ ಲಕ್ಷ್ಮೀದೇವಿ ಮೂರ್ತಿ ಅಥವಾ ಫೋಟೋ ಮುಂದೆ ದೇವರ ಕೋಣೆಯಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕು. ನಂತರ ತಾಯಿಯನ್ನು ಸ್ಮರಿಸುತ್ತಾ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಎರಡು ಚೆನ್ನಾಗಿರುವಂಥ ಲವಂಗಗಳನ್ನು ಹಾಕಿ ನಂತರ ಹಣ ಇಡುವಂಥ ಕಬೋರ್ಡ್ನಲ್ಲಿ ಅಥವಾ ಎಲ್ಲಾದರೂ ಬೆಲೆ ಬಾಳುವ ವಸ್ತುಗಳನ್ನು ಇಡುವಂಥ ಸ್ಥಾನದಲ್ಲಿ ಇದನ್ನು ಇಟ್ಟುಬಿಡಿ. ಇಲ್ಲಿ ನಿಮ್ಮ ಹಣಕಾಸಿನ ಸಮಸ್ಯೆ ದೂರ ಆಗುತ್ತದೆ, ಆದಾಯ ಹೆಚ್ಚಾಗಲು ಶುರುವಾಗುತ್ತದೆ. ಹಾಗಾಗಿ ಸ್ನೇಹಿತರೆ, ಪೂರ್ತಿಯಾದ ನಂಬಿಕೆಯಿಂದ ಭಕ್ತಿಯಿಂದ ಈ ಉಪಾಯವನ್ನು ನೀವು ಮಾಡಿರಿ. ಇಲ್ಲಿ ಯಾವ ರೀತಿಯಾಗಿ ನಿಮ್ಮ ಬಳಿ ಹಣದ ಆಗಮನ ಆಗುತ್ತದೆ ಅಂತ ಸ್ವತಃ ನೀವೇ ನೋಡುವಿರಿ. ಇಲ್ಲಿ ನಿಮ್ಮ ಇನ್ಕಮ್ನ ಸೋರ್ಸ್ಗಳು ಹೆಚ್ಚಾಗುತ್ತವೆ. ನೋಡು ನೋಡುತ್ತಿದ್ದಂತೆ ಇಲ್ಲಿ ನೀವು ಕೋಟ್ಯಾಧೀಶರೂ ಆಗಬಹುದು. ಯಾವತ್ತಿಗೂ ನಿಮ್ಮ ಮೇಲೆ, ನಿಮ್ಮ ಮನೆಯ ಮೇಲೆ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದ ಇರುತ್ತದೆ. ಇಲ್ಲಿ ಯಾರ ಮನೆಯ ಮೇಲೆ ತಾಯಿ ಲಕ್ಷ್ಮೀದೇವಿಯ ಕೃಪೆ ಇರುತ್ತದೆಯೋ, ಆಶೀರ್ವಾದ ಇರುತ್ತದೆಯೋ ಅವರ ಮನೆ ಧನಧಾನ್ಯದಿಂದ ಖಂಡಿತವಾಗಿ ತುಂಬುತ್ತದೆ. ಒಂದು ವೇಳೆ ನೀವು ಸಹ ಹಣಕಾಸಿನ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದರೆ ಒಂದು ಬಾರಿ ಖಂಡಿತವಾಗಿ ಭಕ್ತಿಯಿಂದ ಈ ಉಪಾಯವನ್ನು ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಜೈ ಬಜರಂಗಬಲಿ ಅಂತ ಕಾಮೆಂಟ್ ಹಾಕಿ. ಧನ್ಯವಾದಗಳು.